ತಾಲೂಕಿನ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎನ್ ಸುಮಾ ವಿರುದ್ಧ ಕಾರ್ಯನಿಷ್ಠೆಯ ಕೊರತೆ ಮತ್ತು ಕರ್ತವ್ಯ ಲೋಪದ ಹಿನ್ನೆಲೆ ಜಿಲ್ಲಾ ಪಂಚಾಯತ್ ಸಿಇಒ ಎನ್ ಹೇಮಂತ್ ಅವರು ಅಮಾನತು ಮಾಡಿರುವುದು ಅತ್ಯಂತ ಸ್ವಾಗತಾರ್ಹ ಬೆಳವಣಿಗೆ ಎಂದು ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಅಧಿಕಾರಿಗಳಿಗೆ ಏನು ಕರ್ನಾಟಕ ಇದು ನಮ್ಮ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಮತ್ತು ನಮ್ಮ ಜಿಲ್ಲಾ ಮುಖಂಡರ ಪರವಾಗಿ ಇವತ್ತು ನಾವು ತುಂಬ ಹೃದಯದ ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಅವರೆಲ್ಲರಿಗೂ ಮಾಡಿದ್ಯಾ ವಾಟ್ಸಪ್ ಫೋಟೋ ಫೋಟೋ
ಅಮಾನತು ಆದೇಶ. ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿ ಪಿಡಿಒ ಇರತಕ್ಕಂಥ ಸುಮಾ ಅವರ ವಿರುದ್ಧ ಕಳೆದ ಒಂದು ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಸೊರಬಾರ್ ಅವರು ನಿರಂತರವಾಗಿ ಹೋರಾಟ ಮಾಡಿತ್ತು. ಏನು ಶಕ್ನವಳ್ಳಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಇವರು ಪ್ರಭಾರವಾಗಿ ಕೆಲಸ ನಿರ್ವಹಿಸಿದ ಸಂದರ್ಭದಲ್ಲಿ ಒಂದೇ ಕಾಮಗಾರಿಗೆ ಎರಡು ಬಿಲ್ಲನ್ನು ತೆಗೆದಿದ್ರು. ಇವತ್ತು ಒಂದು ಕಾಮಗಾರಿ ಬಿಲ್ಲನ್ನ ಮರುಪಾವತಿಸುವಂತೆ ಆದೇಶ ಆಗಿದೆ. ಎರಡನೇದಾಗಿ ಅದೇ ಶಕ್ನವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ ಗ್ರಾಮ ಸಭೆಯ ನಡವಳಿಯನ್ನು ಕೂಡ ತಿದ್ದುಪಡಿ ಮಾಡಿದ್ರು. ಅದಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ತಿದ್ದುಪಡಿ ಮಾಡಿರುವುದು ಸಾಬೀತಾಗಿದೆ. ಮತ್ತೆ ಎಣ್ಣೆಕೊಪ್ಪ ಗ್ರಾಮ ಪಂಚಾಯತಿಯಲ್ಲಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ನೀರ್ಗಂಟಿ ನೇಮಕಾತಿಯಲ್ಲಿ ಅಕ್ರಮ ಎಸಗಿದ್ರು. ಅದಾದ ನಂತರದಲ್ಲಿ ಏನು ಅದೇ ಗ್ರಾಮ ಪಂಚಾಯಿತಿ ಎಣ್ಣೆಕೊಪ್ಪದ ಸಂಬಂಧ ವಸತಿಗೆ ಸಂಬಂಧಪಟ್ಟಂತೆ ಒಂದೇ ಮನೆಗೆ ಹಲವಾರು ಮನೆಯ ಜಿಪಿಎಸ್ ಫೋಟೋಗಳನ್ನ ಮಾಡಿ ಹಣವನ್ನ ದುರುಪಯೋಗ ಮಾಡಿದ್ರು. ಅದಾದ ನಂತರದಲ್ಲಿ ಏನು ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿಯ ಹಂಗಾಮಿ ಡಾಟಾ ಎಂಟ್ರಿ ಆಪರೇಟರ್ ಇರ್ತಕ್ಕಂಥ ಪ್ರವೀಣ್ ಕುಮಾರ್ ಅವರನ್ನ ಆಡಳಿತಾಧಿಕಾರಿಯ ಗಮನಕ್ಕೂ ತರದೇನೆ ಏನು ಏಕಾಏಕಿ ಇವರು ದೌರ್ಜನ್ಯವನ್ನ ಮಾಡಿ ಆತನ್ನ ರಿಲೀವ್ ಮಾಡಿದ್ರು. ನಂತರದಲ್ಲಿ ಹುಳ್ಳಿಕೊಪ್ಪ ಗ್ರಾಮ ಹುಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಅಡಿಕೆ ಸುಲಿಯ ಯಂತ್ರವನ್ನ ಅಕ್ರಮವಾಗಿ ಬಲಾಢ್ಯರಿಗೆ ಇವರಿಗೆ ಕೈ ಜೋಡಿಸಿ ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೇನೆ ಒಂದು ಕೈಗಾರಿಕೆಯನ್ನ ಮಾಡ್ಲಿಕ್ಕೆ ಬಿಟ್ಟಿದ್ರು. ಇದೆಲ್ಲರ ವಿರುದ್ಧ ನಿರಂತರವಾಗಿ ಒಂದು ವರ್ಷಗಳ ಹೋರಾಟದ ಫಲವಾಗಿ ಮತ್ತೆ ಮಾಧ್ಯಮದವರ ಏನು ವರದಿಯನ್ನ ಮಾಡಿದ್ರಿ. ಎರಡರ ಪ್ರತಿಫಲವಾಗಿ ಇವತ್ತು ಸುಮಾ ಅವರನ್ನ ಮಾನ್ಯ ಮುಖ್ಯ ಕಾರ್ಯ ಅಧಿಕಾರಿ ಜಿಲ್ಲಾ ಪಂಚಾಯತಿ ಅವರು ಅಮಾನತು ಮಾಡಿದ್ದಾರೆ. ಇದಕ್ಕೆ ನಿಮಗೂ ಮತ್ತು ಎಲ್ಲ ಅಧಿಕಾರಿಗಳಿಗೆ ದಲಿತ ಸಂಘರ್ಷ ಸಮಿತಿಯು ಅಭಿನಂದನೆ.
ಅವ್ರ ಫೋಟೋ ಬಂದಿದೆಯಾ?